ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ತಮ್ಮನೇ ನೋಡಿರ್ತೀರಾ, S D A F D A ಹುದ್ದೆಗಳ ಏನು ಅಧಿಸೂಚನೆಗಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಆ್ಯಂಡ್ ಸಿಲೆಬಸ್ ಬದಲಾವಣೆ ಬಗ್ಗೆ ಕೂಡ ತುಂಬ ಜನ ಪ್ರಶ್ನೆ ಕೇಳ್ತಾ ಇದ್ರಿ. ಸೊ ಅದೆಲ್ಲದರ ಒಂದು ಡೌಟನ್ನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಎಸ್ಪೆಷಲಿ ನಿಮಗೆ ಗೊತ್ತೇ ಇದೆ, ಈ ಹಿಂದೆ ಕೂಡ ನಿಮಗೆ ಮಾಹಿತಿ ಇತ್ತು ಅಂದ್ಕೊಳ್ತೀನಿ. ಕೆ ಪಿ ಎಸ್ ಸಿಯಿಂದ ಮುಂಬರುವ ಅಂದರೆ ಈ ಒಳ ಮೀಸಲಾತಿ ಆದಮೇಲೆ ಆಗಬೇಕಿರುವಂಥ ನೋಟಿಫಿಕೇಶನ್ಗಳಲ್ಲಿ S D F D A ಹುದ್ದೆಗಳದ್ದು ಕೂಡ ತುಂಬ ಇಂಪಾರ್ಟೆಂಟ್ ಇದೆ. ಆಲ್ರೆಡಿ ಒಂದು ಏಳ್ನೂರು ಹುದ್ದೆಗಳಿಗೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ, ಅಂದರೆ ಒಂದು ಏಳ್ನೂರು ಪೋಸ್ಟ್ಗಳಿಗೆ. ವಿಶೇಷವಾಗಿ ಕಂದಾಯ ಇಲಾಖೆ, ವಾಣಿಜ್ಯ ಇಲಾಖೆ, ಬೇರೆ ಬೇರೆ ಹಲವಾರು ಇಲಾಖೆಗಳಲ್ಲಿ ಖಾಲಿ ಇರುವಂಥ ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ ಸಹಾಯಕರ ಹುದ್ದೆಗಳ ಭರ್ತಿಗೆ ನೋಟಿಫಿಕೇಶನ್ ಆಗುತ್ತೆ. ಓಕೆನಾ? ಆಗುತ್ತೆ, ಬಟ್ ಒಳ ಮೀಸಲಾತಿ ಆದಮೇಲೆ ಆಗುತ್ತೆ. ಅದಕ್ಕೆ ಸಿಲೆಬಸ್ಸು ನಿಮ್ಗೆ ಗೊತ್ತಿದೆ. ಈ ಹಿಂದಿನ ಅಂದರೆ ಹಳಬರು ಈ S D F D A preparation ಮಾಡೋರು ತುಂಬ ಅಂದರೆ ತುಂಬ ಸೀನಿಯರ್ ಆಸ್ಪಿರೆಂಟ್ಸ್. ಯಾಕಂತಂದರೆ ನಾನು ಧಾರವಾಡದಲ್ಲಿ ಪಿ ಯು ಸಿ ಓದ್ಬೇಕಾದ್ರೂ ಕೂಡ S D F D A prepare ಆಗೋರು ಇನ್ನೂ ಎಕ್ಸಾಮ್ಗೋಸ್ಕರ ಕೆಲವರು ಇದ್ದಾರೆ, ನಾನು ರೀಸೆಂಟಾಗಿ ನೋಡಿದ್ದೀನಿ. ಸೊ ಅದಕ್ಕೆ ಓಲ್ಡ್ ಸಿಲೆಬಸ್ ಏನಿತ್ತು ಅಂತ ನಿಮ್ಗೆ ಗೊತ್ತಿದೆ. ಎಸ್ ಡಿ ಎ ಮತ್ತು ಎಫ್ ಡಿ ಎಗೆ ಫಸ್ಟ್ ಪೇಪರ್ ಒಂದು ಕಡ್ಡಾಯ ಕನ್ನಡ ಇರ್ತಾ ಇತ್ತು. ಅಂದರೆ ಈಗ ವಿನಾಯಿತಿ ಕೊಟ್ಟಿದ್ದಾರೆ, first second language S L C P U ಸಿಯಲ್ಲಿ ಓದೋರಿಗೆ ಕಡ್ಡಾಯ ಕನ್ನಡ ಬರೆಯೋ ಹಾಗಿಲ್ಲ. ಸೊ ಬಟ್ ಯಾರು ಓದಿಲ್ಲ ಅವರು ಬರೀಬೇಕು, ಇಂಗ್ಲೀಷ್ ಮೀಡಿಯಮ್ ಅಂತವ್ರು ಬರೀಬೇಕು. ಕಡ್ಡಾಯ ಕನ್ನಡ ನೂರು ಅಂಕ, ಜಿ ಕೆ ಪೇಪರ್ ನೂರು ಅಂಕ, ಆಮೇಲೆ ಸೆಕೆಂಡ್ ಪೇಪರ್ ಒಂದು ಕಂಪ್ಲೀಟ್ ಕನ್ನಡ ಗ್ರಾಮರ್ ಆದರೂ ಇರುತ್ತೆ, ಇಲ್ಲ ಸಂಪೂರ್ಣ ಇಂಗ್ಲೀಷ್ ಗ್ರಾಮರ್ ಆದರೂ ಇರುತ್ತೆ. ಆ ರೀತಿ ಒಂದು ಪತ್ರಿಕೆ ಇರುತ್ತೆ. ಸೊ ಅದು ನಿಮಗೆ ಏನಿತ್ತು ಎಕ್ಸ್ಪೆಕ್ಟೇಷನ್ ಅಂದರೆ, ಇತ್ತೀಚೆಗೆ ಕೆಲವೊಂದಿಷ್ಟು ಗ್ರೂಪ್ ಸಿ ಸಿಲೆಬಸ್ ಮಾಡಿದ್ದಾರೆ ಕೆಲವೊಂದು ಎಕ್ಸಾಮ್ಸ್ದು, P D O, C T ಇದು ಕೆಲವೊಂದು ಪೇಪರು. ಸೊ ಅದೇ ರೀತಿ ಏನಾದರೂ ಎಫ್ ಡಿ ಎಸ್ ಡಿ ಇದು ಕೂಡ ಚೇಂಜ್ ಆಗುತ್ತಾ, second paper computer, Kannada grammar, English grammar ಈ ರೀತಿ ಪೇಪರ್ ಬರುತ್ತಾ ಅಂತ ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ಒಂದು ಚಿಕ್ಕ ಕ್ಲಾರಿಟಿ ಕೊಡ್ತೀನಿ. ಏನಂತಂದ್ರೆ, ಈ S D A F D A ಹುದ್ದೆಗಳ ನೇಮಕಾತಿ ಏನಾಗುತ್ತಲ್ವಾ, ಇದು ಕರ್ನಾಟಕ ನಾಗರಿಕ ಸೇವೆಗಳ ನಿಯಮಗಳು ನೈನ್ಟೀನ್ ಸೆವೆಂಟಿ ಏಯ್ಟ್ ಇದರ ಒಂದು ಅಡಿಯಲ್ಲಿ ಪರೀಕ್ಷೆ ನಡೆಯುತ್ತೆ. ಆ್ಯಂಡ್ ಇದನ್ನ ಲಿಪಿಕ ಹುದ್ದೆಗಳು ಅಂತ ಕರೀತಾರೆ, ಲಿಪಿಕ ಹುದ್ದೆಗಳ ನೇಮಕಾತಿ ಅಂತ ಕರೀತಾರೆ. ಸೊ ಹಾಗಾಗಿ ಇಲ್ಲಿ ಇತ್ತೀಚೆಗಂತೆ ಒಂದು ಪ್ರಕಟಣೆ ಬಿಟ್ಟಿದ್ರು ಗೆಜೆಟ್ದು. ಸೊ ಅದರಲ್ಲಿ ಈ ಒಂದು ನಾಗರಿಕ ಸೇವೆಗಳ ನಿಯಮ ನೈನ್ಟೀನ್ ಸೆವೆಂಟಿ ಏಯ್ಟ್ ಏನಿದೆ, ಈ ಒಂದು ಲಿಪಿಕ ಹುದ್ದೆಗಳ ನೇಮಕಾತಿಯ ನಿಯಮಗಳಲ್ಲಿ ಯಾವುದೇ ಬದಲಾವಣೆಗಳನ್ನ ಮಾಡಿಲ್ಲ. ಸೊ ಏನಿತ್ತು ಆಸ್ it is old ಏನಿತ್ತು ಅದೇ ರೀತಿ ಕೊಟ್ಟಿದ್ದಾರೆ. ಹಾಗಾಗಿ ಒಂದು ಕನ್ಫರ್ಮ್ ಏನಾಯಿತು, S D F D syllabus change ಆಗುವಂಥ ಸಾಧ್ಯತೆ ಇಲ್ಲ. ಹಾಗಾಗಿ ನೀವು ಯಾರು ಓಲ್ಡ್ ಸಿಲೆಬಸ್ ಪ್ರಕಾರ ಓದ್ತಾ ಇದ್ದೀರಾ, ಎಸ್ you are right, ಅದನ್ನೇ ಪ್ರಿಪ್ರೇಷನ್ನ ಮುಂದುವರಿಸಿ. ಆ್ಯಂಡ್ ಈ ಹುದ್ದೆಗಳ ನೇಮಕಾತಿಗೆ ಏನೆಲ್ಲ ಪುಸ್ತಕಗಳು ಓದಬೇಕು, ಏನು ಪಠ್ಯಕ್ರಮ ಅನ್ನೋದು ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ತುಂಬ ವಿಡಿಯೋ ಮಾಡಿದ್ದೀನಿ. ನಿಮಗೆ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಗಳ ಚಾನಲ್ಗಳಲ್ಲೂ ಕೂಡ ಮಾಹಿತಿ ಸಿಗುತ್ತೆ. ಬಟ್ ನಾನು ನಿಮಗೆ ಕ್ಲಾರಿಟಿ ಕೊಡಬೇಕಾಗಿದ್ದು ಓನ್ಲಿ syllabus ವಿಚಾರ ಬದಲಾವಣೆ ಆಗುತ್ತಾ ಇಲ್ವಾ ಕನ್ಫರ್ಮ್ ಆಗಿ ಯಾವುದೇ ಬದಲಾವಣೆ ಬಗ್ಗೆ ಮಾಹಿತಿ ಇಲ್ಲ. ಆ್ಯಂಡ್ ಈ ಹಿಂದೆ ಕೂಡ ತುಂಬ ಜನ ಆರ್ ಟಿ ಐಗೆ ಹಾಕಿ ಇನ್ಫಾರ್ಮೇಶನ್ ಕೇಳಿದ್ರಂತೆ. ಸೊ ಈ ರೀತಿ ಆಗುತ್ತಾ ಅಂತ ಅಲ್ಲೂ ಕೂಡ ಯಾವುದೇ ರೆಸ್ಪಾನ್ಸ್ ಬಂದಿಲ್ಲ ಪಾಸಿಟಿವ್ ಬದಲಾವಣೆ ಬಗ್ಗೆ. ಸೊ ಹಾಗಾಗಿ ಇದಕ್ಕೂ ಗ್ರೂಪ್ ಸಿ ಈಗ ಮಾಡಿರೋ ಕೆಲವೊಂದು ಸಿಲೆಬಸ್ಗಳ ಬಗ್ಗೆ ಹೇಳ್ತಿದ್ರು, ಬಟ್ ಅದೇ ಬೇರೆ, ಈ ಹುದ್ದೆಗಳ ನೇಮಕಾತಿ ನಿಯಮಗಳೇ ಬೇರೆ. ಹಾಗಾಗಿ ಇದಕ್ಕೆ ಬದಲಾವಣೆ ಮಾಡುವಂಥ ಯಾವುದೇ ಪ್ರಸಂಗ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಆ್ಯಂಡ್ ಒಟ್ಟಾರೆಯಾಗಿ S D F D A ಪರೀಕ್ಷೆ ಹುದ್ದೆಯ ಒಂದು ಹುದ್ದೆಯ ತಯಾರಿಯಲ್ಲಿರುವಂಥವರಿಗೆ ನೀವೇನು ಓದ್ತಾ ಇದ್ರೆ ಓಲ್ಡ್ ಸಿಲೆಬಸ್ ಕ್ವಶನ್ ಬ್ಯಾಂಕ್ ಆಗಿರ್ಬೋದು, ಸಿಲೆಬಸ್ಸು ಅದೇ ರೈಟ್, ಓಕೆನಾ? ಆ್ಯಂಡ್ ಮುಖ್ಯವಾಗಿ ನೇಮಕಾತಿ ಆಗಲಿ, ಪ್ರಾಮಾಣಿಕವಾಗಿ ಆಗಲಿ, ಅದು ನಮ್ಮ ಆಶಯ, ಇಡೀ ರಾಜ್ಯದ ಎಲ್ಲ ಸ್ಪರ್ಧಾ ಮಿತ್ರರ ಆಶಯ. ಪಾಸಿಟಿವ್ ಆಗಿ ಚೆನ್ನಾಗಿ ಪರೀಕ್ಷೆ ಸಿದ್ಧತೆಯಿಂದ ಹಿಡಿದು ಎಲ್ಲವನ್ನು ಮಾಡ್ಕೊಂಡಿರ್ತೀರ. ಏನೋ ಒಂದು ಕೊನೆ ಕ್ಷಣದಲ್ಲಿ ಕ್ವಶನ್ ಪೇಪರ್ ಲೀಕೋ ಇನ್ನೇನೋ ಮಾಡಿಬಿಡ್ತಾರೆ, ಎಷ್ಟು ಬೇಜಾರಾಗ ಹೋಗುತ್ತೆ ಅಲ್ವಾ? ಕೆ ಪಿ ಎಸ್ ಸಿಯ ಪ್ರತಿ ನೇಮಕಾತಿ ಕೂಡ ಒಂದು ರೀತಿ ಸಂಶಯ ಮತ್ತು ಭಯ ಹುಟ್ಟಿಸೋ ರೀತಿ ಇರುತ್ತೆ. ಅದಾಗಬಾರ್ದು. ಪಾರದರ್ಶಕವಾಗಿ ನೇಮಕಾತಿ ನಡೆದ್ರೆ ಪರೀಕ್ಷೆ ಬರೆಯೋರ್ಗೂ ಖುಷಿ ಇರುತ್ತೆ, ಹುದ್ದೆಗೆ ಆಯ್ಕೆ ಆಗ್ತೀವಿ ಅನ್ನೋ ಭರವಸೆ ಕೂಡ ಇರುತ್ತೆ. ಸೊ ಅದಾಗಲಿ ಅಂತ ಹೇಳ್ತಾ ಧನ್ಯವಾದಗಳು.